ಹಲೋ, ನಮಸ್ಕಾರ ಫ್ರೆಂಡ್ಸ್, Creative Shailaja ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಮುಖ್ಯವಾದ ವಿಶೇಷವಾದಂಥ ಒಂದು ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮನುಷ್ಯನಿಗೆ ಕಷ್ಟ, ಪ್ರತಿಯೊಬ್ಬನಿಗೂ ಕಷ್ಟ ಸುಖ ಅನ್ನೋದು ಇದ್ದೇ ಇರುತ್ತೆ. ಆದರೆ ಕಷ್ಟ ಬಂದಾಗ ನಾವು ಯಾವ ದೇವರ ಮೊರೆ ಹೋಗಬೇಕು, ಎಲ್ಲಿ ನಮಗೆ ಒಂದು ಪರಿಹಾರ ಸಿಗುತ್ತೆ ಅನ್ನೋ ಅಂಥ ಚಿಂತೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಕೂಡ ಕಾಡ್ತಾ ಇರುತ್ತೆ. ಇದಕ್ಕೆ ಉತ್ತರ ಬಂದು ಇವಾಗ ನಾನು ತೋರಿಸ್ತಾ ಇರೋವಂಥ ದೇವಸ್ಥಾನ. ಕೇಳಿದ ತಕ್ಷಣ ತಟ್ಟಂತ ವರಕೊಡುವಂತಹ ಸಹನಾಮೂರ್ತಿ, ಭಾಗ್ಯವನ್ನು ಕೊಡುವಂಥ ಭಾಗ್ಯವಂತೆ ತಾಯಿ. ಈಕೆಯ ದೇವಸ್ಥಾನ ಎಲ್ಲಿದೆ, ಹೇಗೆ ನಿರ್ಮಾಣ ಆಯಿತು ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ 6 ಗಂಟೆ ಆಗ್ತಾಯಿದೆ. ಇವಾಗ ನಾನು ಬೀದರಿಂದ ಹೊರಟಿದ್ದೀನಿ. ಬೀದರಿಂದ ಸುಮಾರು ಒಂದು 265 ಕಿಲೋಮೀಟ್ರ್ ಆಗ್ಬೋದು ಈ ಊರು. ಘತ್ತರಗಿ ಭಾಗ್ಯವಂತೆ ತಾಯಿ ಅಂತ ದೇವಸ್ಥಾನದ ಹೆಸರು. ನಾವು ಇವಾಗ ಬೆಳಗ್ಗೆ ಬೆಳಗ್ಗೆನೆ ಹೊರಟಿದ್ದೀವಿ ಇಲ್ಲಿಂದ. ನೋಡಿ, ತುಂಬ ಮಂಜಿದೆ. ಇವಾಗ ಕಾರ್ ಬಂತು, ಕಾರಲ್ಲಿ ಇನ್ನೇನು ನಾವು ಹೊರಡಬೇಕು. ಏನಪ್ಪ ಅಂತಂತಂದರೆ ಈ ಊರು ಬಂದುಬಿಟ್ಟು ಬೆಂಗಳೂರಿನಿಂದಾದರೆ 570 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಅಫ್ಜಲ್ಪುರದ ಹತ್ರ ಹೋಗ್ತೀವಿ. ಅಫ್ಜಲ್ಪುರದ ಹತ್ರ ಹೋದಾಗ ಅಲ್ಲಿಂದ ಒಳಕ್ಕೆ ಇನ್ನೂ 15 ಕಿಲೋಮೀಟ್ರ್ ದೂರದಲ್ಲಿ ಈ ಘತ್ತರಗಿ ಭಾಗ್ಯಂ ತಾಯಿ ದೇವಸ್ಥಾನ ಇದೆ ಫ್ರೆಂಡ್ಸ್. ಏನು ಅಂತಂತಂದರೆ ವಿಶೇಷವಾಗಿ ಇಲ್ಲಿ ಯಾರೇ ನಾವು ಕಷ್ಟ ಅಂತ ಕೇಳ್ಕೊಂಡು ಹೋದರೂ ಕೂಡ ಆ ತಾಯಿ ಯಾರನ್ನೂ ಖಾಲಿ ಕೈಯಿಂದ ಕಳಿಸೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ವರವನ್ನು ಕೊಟ್ಟು ಕಳಿಸ್ತಾಳೆ. ಅದೆಲ್ಲದರಿಗಿಂತ ದೊಡ್ಡದಾಗಿ ಮುಖ್ಯವಾಗಿ ಏನು ಅಂತಂತಂದರೆ ನಮ್ಮ ನಂಬಿಕೆ ಎಲ್ಲಕ್ಕಿಂತ ದೊಡ್ಡದು. ನಾವೊಂದು ಕಲ್ಲನ್ನು ದೇವರು ಅಂತ ತಿಳಿದು ನಾವು ಪೂಜೆ ಮಾಡಿದಾಗ ಆ ದೇವರು ನಮಗೆ ವರವನ್ನು ಕೊಡುತ್ತೆ. ನಾವು ಕಲ್ಲು ಅಂತ ನಿರ್ಲಕ್ಷಿಸಿದಾಗ ಏನಾಗುತ್ತೆ, ಅದು ನಮಗೆ ಭಕ್ತಿ ಬರೋದಿಲ್ಲ. ಆ ಕಾರಣದಿಂದ ಎಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಭಕ್ತಿ ಬಹಳ ಮುಖ್ಯ, ನಂಬಿಕೆ ಬಹಳ ಮುಖ್ಯ. ಈಗ ನಾವು ಘತ್ತರ್ಗಿಗೆ ಬಂದು ತಲುಪಿದ್ವಿ. ಇಲ್ಲಿ ಭೀಮಾ ನದಿ ಹರಿಯುತ್ತೆ. ವಿಶೇಷವಾಗಿ ಈ ಭೀಮಾ ನದಿಯಿಂದನೇ ಆ ಕತೆ ಶುರುವಾಗುತ್ತೆ ಫ್ರೆಂಡ್ಸ್. ನಮ್ಮ ಸೊಸೆ ಹರಕೆಯನ್ನು ಮಾಡ್ಕೊಂಡಿದ್ಲು, ನೆಲನ ಅಳಿತೀನಿ ಅಂತ. ಹಾಗಾಗಿ ಇಲ್ಲಿ ಭೀಮಾ ನದಿಯಲ್ಲಿ ನಾವು ಸ್ನಾನವನ್ನು ಮಾಡಿಕೊಂಡು ಈ ನದಿಯಿಂದನೇ ದೇವಸ್ಥಾನದವರೆಗೂ ನೆಲ ಅಳ್ಕೊಂಡು ಹೋದ್ವಿ. ಅಂದರೆ ದಂಡ ನಮಸ್ಕಾರ ಹಾಕ್ಕೊಂಡು ಹೋದ್ವಿ. ಇವಾಗ ಕಥೆಯನ್ನು ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಏನು ಅಂತಂತಂದರೆ ಎಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನನಗೆ ಒಂದು ವಸ್ತು ಕೂಡ ಸಿಕ್ತು. ಏನು ಅಂತಂತಂದರೆ ದತ್ತಾತ್ರೇಯನ ದೇವಸ್ಥಾನ, ಗಾಣಗಾಪುರದ ದತ್ತಾತ್ರೇಯನ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ವಸ್ತು ಸಿಕ್ತು. ಅದನ್ನು ನಾನು ನಿಮಗೆ ತೋರಿಸ್ತೀನಿ ಕೊನೆಯಲ್ಲಿ ನೋಡೋರಂತೆ. ಅದಕ್ಕೆ ಅದರ ಹೆಸರು ನಿಮಗೆ ಏನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ಸ್ ಬಾಕ್ಸಿನಲ್ಲಿ ತಿಳಿಸಿ. ಏನು ಅಂತಂದರೆ ಇವಾಗ ಮುಖ್ಯವಾಗಿ ಕತೆಗೆ ಬರೋಣ.
ಈ ಭಾಗ್ಯಂ ತಾಯಿ ಹೇಗೆ ಇಲ್ಲಿ ಬಂದು ನೆಲೆಸಿದ್ಲು ಅಂತಂತಂದರೆ, ವಿಜಯನಗರ ಸಾಮ್ರಾಜ್ಯದ ರಾಜರೆಲ್ಲರೂ ಕೂಡ ಈ ತಾಯಿನ ಅವರ ಕುಲದೇವತೆಯಾಗಿ ಪೂಜಿಸ್ತಾ ಬರ್ತಾ ಇರ್ತಾರೆ. ಹೀಗಿರುವಾಗ ದಿನಗಳು ಕಳೆದ ನಂತರ ರಾಮರಾಯ ಅನ್ನುವಂಥ ರಾಜ್ಯ ಬಂದು ತಾಯಿನ ಕೊನೆ ಕೊನೆಯಲ್ಲಿ ನಿರ್ಲಕ್ಷ್ಯ ಮಾಡ್ತಾನೆ. ಆವಾಗ ತಾಯಿಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ತಾಯಿ ಏನು ಹೇಳ್ತಾನೆ ಆತನ ಕನಸಿನಲ್ಲಿ ಹೋಗ್ಬಿಟ್ಟು ಅಂತಂದರೆ, ನೀನು ನನ್ನನ್ನು ನಿರ್ಲಕ್ಷ್ಯ ಮಾಡಿದೀಯಾ, ಇನ್ನು ಮೇಲೆ ನಾನು ಈ ರಾಜ್ಯದಲ್ಲಿ ಇರೋದಿಲ್ಲ, ಈ ರಾಜ್ಯವನ್ನು ಬಿಟ್ಟು ನಾನು ಹೊಟ್ಟೋಗ್ತಾ ಇದ್ದೀನಿ, ನಿನ್ನ ರಾಜ್ಯವೆಲ್ಲ ನಾಶವಾಗಲಿ ಅಂತ ಶಾಪವನ್ನು ಕೊಟ್ಟು ಆ ತಾಯಿ ತುಂಗಭದ್ರಾ ನದಿಯಲ್ಲಿ ಹಾರ್ತಾಳೆ. ತುಂಗಭದ್ರಾ ನದಿಯಲ್ಲಿ ಹಾರಿ ಕೃಷ್ಣಾ ನದಿಯಲ್ಲಿ ಈಜ್ಕೊಂಡು ಬಂದು ಆಮೇಲೆ ಇಲ್ಲಿ ಭೀಮಾ ನದಿಯಲ್ಲಿ ಆ ತಾಯಿ ತೇಲ್ತಾಳೆ. ಅಲ್ಲಿ ತೇಲ್ದಾಗ ಆ ಊರಿನ ದೇವಪ್ಪ ಅನ್ನೋ ಅಂಥ ಕುರಿ ಕಾಯೋ ಅಂಥವನು ಈ ನದಿ ಹತ್ರ ಬಂದು ನೀರು ಕುಡಿಯೋಕ್ಕೆ ಬಂದಾಗ ಅವನಿಗೆ ಒಂದು ಶಬ್ದ ಕೇಳಿಸುತ್ತೆ. ಏನು ಅಂತಂತಂದರೆ, ನಾನು ಮಹಾಲಕ್ಷ್ಮಿ, ಈ ಊರಿನಲ್ಲಿ ನೆಲೆಸೋದಕ್ಕೋಸ್ಕರ ಬಂದಿದ್ದೀನಿ, ನನ್ನನ್ನು ನಿಮ್ಮ ಊರಿಗೆ ಕರ್ಕೊಂಡು ಹೋಗು ಅಂತ ಹೇಳಿಬಿಟ್ಟು. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ, ಈ ಸೌಂಡ್ ಎಲ್ಲಿಂದ ಬರ್ತಾ ಇದೆ, ಈ ಶಬ್ದ ಎಲ್ಲಿಂದ ಕೇಳಿಸ್ತಾ ಇದೆ ಅಂತ ಹೇಳಿಬಿಟ್ಟು ಆತ ಧೈರ್ಯ ಮಾಡಿ, ಯಾರು ನೀನು, ಎಲ್ಲಿದ್ದೀಯಾ, ನನ್ನ ದೃಷ್ಟಿಗೆ ಬೀಳದೆ ನಾನು ಹೇಗೆ ನಿನ್ನನ್ನು ನಂಬೋದು, ನಿನ್ನ ಹೆಸರೇನು, ನನ್ನ ಎದುರಿಗೆ ಬಾ ಅಂತ ಹೇಳಿಬಿಟ್ಟು ಅವನಿಗೆ ಹೇಳ್ತಾನೆ. ಆಗ ಆ ತಾಯಿ ಆ ಕುರುಬನಿಗೆ ದರ್ಶನವನ್ನು ಕೊಡ್ತಾಳೆ, ಅಂದರೆ ದೇವಪ್ಪನಿಗೆ ದರ್ಶನವನ್ನು ಕೊಡ್ತಾಳೆ. ಏನು ಅಂತಂತಂದರೆ, ನಾನು ಈ ಊರಿನಲ್ಲಿ ಎಲ್ಲರ ಕಷ್ಟಗಳನ್ನು ನೀಗಿಸಿ ಎಲ್ಲರಿಗೂ ಭಾಗ್ಯವನ್ನು ಕೊಟ್ಟು ಕಾಪಾಡೋದಕ್ಕೋಸ್ಕರ ಬಂದಿರೋ ಅಂಥ ಭಾಗ್ಯವಂತೆ ತಾಯಿ, ನನ್ನನ್ನು ಈ ಊರಲ್ಲಿ ಸ್ಥಾಪಿಸು, ನನಗೆ ಈ ಊರಲ್ಲಿ ಇರೋದಕ್ಕೋಸ್ಕರ ಜಾಗ ಕೊಡು, ಊರಲ್ಲಿ ಹೋಗಿ ಎಲ್ಲರಿಗೂ ಹೇಳು ಅಂತ ಹೇಳಿಬಿಟ್ಟು ತಾಯಿ ಹೇಳ್ತಾಳೆ. ಆವಾಗ ದೇವಪ್ಪ ಊರಲ್ಲಿ ಹೋಗ್ಬಿಟ್ಟು ಎಲ್ಲ ಗೌಡ್ರಿಗೂ ಊರು ಜನರಿಗೆಲ್ಲರಿಗೂ ಕೂಡ ಈ ವಿಷಯವನ್ನು ತಿಳಿಸ್ತಾನೆ. ಆದರೆ ಅವರೆಲ್ಲರೂ ಕೂಡ ಇವನ ಮಾತು ನಂಬೋದಿಲ್ಲ. ನಂಬದಿರ ಎಲ್ಲರೂ ಸೇರಿ ಅವನನ್ನು ಅಪಹಾಸ್ಯ ಮಾಡ್ತಾರೆ. ಆಗ ಅವತ್ತಿನ ದಿವಸ ರಾತ್ರಿ ಆ ಊರಿನ ಗೌಡ್ರ ಕನಸಲ್ಲಿ ತಾಯಿ ಹೋಗ್ಬಿಟ್ಟು, ನಾನು ನಿಜವಾಗ್ಲೂ ಬಂದಿದ್ದೀನಿ, ನನ್ನನ್ನು ನಿಮ್ಮೂರಿಗೆ ಕರ್ಕೊಂಡು ಹೋಗು ಅಂತ ಹೇಳ್ತಾಳೆ. ಆಗ ಗೌಡ ನದಿ ಹತ್ರ ಬಂದು ನೋಡಿ, ಎಲ್ಲಿ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತಂದಾಗ ಆಗ ತಾಯಿ ದರ್ಶನವನ್ನು ಕೊಡ್ತಾಳೆ. ನಾನು ಇಲ್ಲಿ ಕಂಬದ ರೂಪದಲ್ಲಿ ಬಂದಿದ್ದೀನಿ ಅಂತ ಹೇಳಿಬಿಟ್ಟು ಏನು ಮಾಡ್ತಾಳೆ, ಕಂಬದ ಮೇಲ್ಗಡೆ ತೇಲ್ಸ್ಕೊಂಡು ಬರ್ತಾಳೆ. ಆ ಕಂಬದ ಮೇಲೆ ಸರ್ಪದ ರೂಪದಲ್ಲಿ ತಾಯಿ ಮೊದಲಿಗೆ ಕಾಣಿಸ್ಕೊಂಡು ನಂತರ ಮಹಾಲಕ್ಷ್ಮಿ ರೂಪದಲ್ಲಿ ಆ ಗೌಡನ ಕಣ್ಣಿಗೂ ಕೂಡ ಊರವರೆಲ್ಲರ ಕಣ್ಣಿಗೂ ಕಾಣಿಸ್ಕೊತಾಳೆ ತಾಯಿ. ಕಾಣಿಸ್ಕೊಂಡಾಗ ಎಲ್ಲರೂ ಸೇರಿ ಆ ತಾಯಿನ ವಿಜೃಂಭಣೆಯಿಂದ ಮೆರವಣಿಗೆಯನ್ನು ಮಾಡಿಕೊಂಡು ಊರಿಗೆ ತಗೊಂಡು ಹೋಗ್ಬಿಟ್ಟು ಊರಲ್ಲಿ ಆ ತಾಯಿನ ಪ್ರತಿಷ್ಠಾಪನೆ ಮಾಡ್ತಾರೆ.
ಆವತ್ತಿಂದ ಇವತ್ತಿನವರೆಗೂ ಪ್ರತಿ ಮಂಗಳವಾರ ಅಲ್ಲಿ ಹಾಗೆ ಶುಕ್ರವಾರ ವಿಶೇಷವಾದಂಥ ಪೂಜೆಗಳು ನಡೆಯುತ್ತೆ. ಇನ್ನೊಂದು ವಿಶೇಷತೆ ಏನಂದರೆ, ಈ ತಾಯಿ ಇಲ್ಲಿ ಕಂಬದ ರೂಪದಲ್ಲಿ ನಿಲ್ಲಿಸಿದ್ದಾಳೆ. ಅಂದರೆ ನಿಮಗೆ ನೋಡೋದಕ್ಕೆ ಕಂಬದ ಮೇಲೆ ಯಾವುದೇ ರೀತಿಯ ಇದು ರೂಪ ಕಾಣಿಸೋದಿಲ್ಲ. ಆದರೆ ಆ ತಾಯಿ ಇಲ್ಲಿ ಭೀಮಾ ನದಿಯಲ್ಲಿ ತೇಲ್ಕೊಂಡು ಬಂದಿರೋದೇ ಒಂದು ಕಂಬದ ರೂಪದಲ್ಲಿ. ಆ ಕಂಬದ ಮೇಲೆ ಸರ್ಪ ಸುತ್ತಕೊಂಡಿರೋ ಹಾಗೆ, ನಂತರ ಲಕ್ಷ್ಮೀ ರೂಪ, ಇವೆರಡನ್ನೂ ದೇವಪ್ಪನಿಗೂ ಹಾಗೂ ಆ ಊರ ಗೌಡ್ರಿಗೂ ಮೊದಲನೇದಾಗಿ ತಾಯಿ ದರ್ಶನವನ್ನು ಕೊಡ್ತಾಳೆ. ಹಾಗಾಗಿ ಇಲ್ಲಿ ಇವಾಗ ಒಂದು ತಾಯಿಯ ರೂಪನ ಅದರ ಮುಂದೆ ಇಟ್ಬಿಟ್ಟು ಅವರು ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಇಲ್ಲಿನ ವಿಶೇಷವಾದಂಥ ಹರಕೆ ಏನಪ್ಪ ಅಂತಂತಂದರೆ ಚಿಡಿ ಆಡೋದು ಅಂತ. ಚಿಡಿ ಆಡೋದು ಅಂತಂತಂದರೆ ಯಾರ ಹರಕೆಯನ್ನು ಮಾಡ್ಕೊತಾರೆ ಅವರು ನಮ್ಮ ಇಷ್ಟಾರ್ಥಗಳು ನೆರವೇರಿದ್ರೆ ನಾವು ಇಲ್ಲಿ ಬಂದು ಚಿಡಿಯನ್ನು ಆಡ್ತೀವಿ ಅಂತ ಹರಕೆ ಹೊತ್ಕೊತಾರೆ. ಅವರ ಇಷ್ಟಾರ್ಥ ನೆರವೇರಿದ ಮೇಲೆ ಬಂದು ಅಲ್ಲಿ ಚಿಡಿ ಆಡೋ ಅಂಥ ಹರಕೆಯನ್ನು ಒಪ್ಪಿಸ್ತಾರೆ. ಹೇಗೆ ಅದು ಚಿಡಿ ಆಡೋದು ಅಂತಂತಂದರೆ, ಯಾರು ಹರಕೆನ ಹೊತ್ಕೊಂಡಿರ್ತಾರೋ ಅವ್ರಿಗೆ ತಾಯಿ ಭಾಗ್ಯವಂತೆ ಥರನೇ ಅಲಂಕಾರವನ್ನು ಮಾಡ್ತಾರೆ. ತಲೆ ಮೇಲೆ ದಂಡೆ, ಹಣೆ ತುಂಬ ಕುಂಕುಮ, ಅರಿಶಿಣ ಹಾಗೂ ಸೀರೆ, ಹೂವಿನ ಹಾರ ಎಲ್ಲ ಹಾಕ್ಬಿಟ್ಟು ಅವ್ರಿಗೆ ರೆಡಿ ಮಾಡ್ತಾರೆ. ನೋಡಿ, ನದಿ ಹತ್ರ ಮೊದಲನೇದಾಗಿ ಇಲ್ಲೇ ಬಂದು ತಾಯಿ ನೆಲೆಸಿರೋ ಅಂಥದ್ದು. ಹಾಗಾಗಿ ಅಲ್ಲಿನೂ ಕೂಡ ಫಸ್ಟು ಪೂಜೆನ ಮಾಡ್ತಾರೆ. ಅಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿಂದ ದಂಡ ನಮಸ್ಕಾರ ಹಾಕ್ಕೊಂಡು ದೇವಸ್ಥಾನದವರೆಗೂ ಹೋಗೋದು. ಆಮೇಲೆ ಅವ್ರಿಗೆ ಅಲಂಕಾರ ಎಲ್ಲ ಮಾಡಿದ ನಂತರ ಅವರ ಬೆನ್ನಿಗೆ ಭಸ್ಮವನ್ನು ಹಚ್ಚಿಬಿಟ್ಟು ಅಲ್ಲಿ ಅವ್ರಿಗೆ ಕೊಕ್ಕಿಯನ್ನು ಚುಚ್ಚುತ್ತಾರೆ. ಕೊಕ್ಕಿಯನ್ನು ಚುಚ್ಚಿ ಅದನ್ನು ಕಂಬಕ್ಕೆ ಅವ್ರಿಗೆ ನೇತಾಕ್ಬಿಟ್ಟು ಸೊಂಟಕ್ಕೆ ಕಡಲೆಪುರಿಯನ್ನು ಕಟ್ತಾರೆ. ಅದು ಕಂಬ ಮೇಲಕ್ಕೆ ಹೋದ್ಮೇಲೆ ಅವರು ಸುತ್ತೋಡಿಸ್ತಾರೆ. ಸುತ್ತೋಡಿಸಿದಾಗ ಅವರು ಕಟ್ಕೊಂಡಿರೋ ಅಂಥ ಕಡಲೆಪುರಿನ ಮೇಲಿಂದ ಚೆಲ್ತಾ ಹೋಗಬೇಕು. ಕೆಳಗಡೆಗೆ ಅವರ ಗಂಡ ಆದಂಥವನು ತಲೆ ಮೇಲೆ ಆರತಿಯನ್ನು ಇಟ್ಕೊಂಡು ಸುತ್ತು ಹೊಡಿಬೇಕು. ಅಂದರೆ ಗಂಡ ಹರಕೆ ಹೊತ್ಕೊಂಡಿದ್ರೆ ಹೆಂಡತಿ, ಹೆಂಡತಿ ಹರಕೆ ಹೊತ್ಕೊಂಡಿದ್ರೆ ಗಂಡ, ಆ ಥರ ಆರತಿಯನ್ನು ಹೊತ್ಕೊಂಡು ತಿರುಗಬೇಕು. ಇದು ಇಲ್ಲಿಂದ ವಿಶೇಷವಾದಂಥ ಹರಕೆಯ ಒಂದು ಪದ್ಧತಿ. ಆದರೆ ಈವಾಗ ಈ ಪದ್ಧತಿ ಸರ್ಕಾರದವರು ಇದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಹಾಗಾಗಿ ಇವಾಗ ಅದು ಮಾಡ್ತಾಯಿಲ್ಲ. ತಾಯಿಗೆ ಮಡ್ಲಕ್ಕಿ ತುಂಬಿಸೋದು, ಹಾಗೆಯೇ ತೆಂಗಿನಕಾಯಿ ಕಟ್ಟೋದು, ಹಾಗೆ ಹರಕೆ ಮಾಡ್ಕೊಂಡು ತೊಟ್ಲು ಕಟ್ಟೋದು, ಮತ್ತು ಇದು ದಂಡ ನಮಸ್ಕಾರ ಹಾಕೋದು, ಅಂದರೆ ನೆಲ ಅಳೆಯೋದು, ಈ ಒಂದು ಹರಕೆಗಳನ್ನ ಇಲ್ಲಿ ಇವಾಗ ಒಪ್ಪಿಸ್ತಾ ಇದ್ದಾರೆ. ಇಷ್ಟು ಬಂದುಬಿಟ್ಟು ಈ ತಾಯಿಯ ಒಂದು ಕತೆ, ಹೇಗೆ ಬಂದಳು ಇಲ್ಲಿ, ಹೇಗೆ ನೆಲೆಸಿದ್ಲು ಅನ್ನೋದ್ರ ಬಗ್ಗೆ. ಇನ್ನೊಂದು ಆಕೆಯ ಪವಾಡ ಏನು ಅಂತಂತಂದರೆ, ಆಕೆಯನ್ನು ನಂಬಿ ಬಂದವ್ರಿಗೆ ಹರಕೆ ಹೇಗೆ ವರವನ್ನು ಕೊಡ್ತಾಳೆ ಭಾಗ್ಯಮ್ಮ ತಾಯಿ, ಭಾಗ್ಯವನ್ನು ಕೊಡ್ತಾಳೆ ಅನ್ನೋದು ಒಂದು ರೋಚಕವಾದಂಥ ಕತೆ ಇದೆ ಫ್ರೆಂಡ್ಸ್. ಅದನ್ನು ಹೇಳ್ತೀನಿ, ಇವಾಗ ಕೇಳಿ.
ಒಂದೂರಲ್ಲಿ ಇಬ್ಬರು ಅಕ್ಕ ತಂಗಿದಿರಿರ್ತಾರೆ. ಆವಾಗ ತಂಗಿಗೆ ಮದುವೆ ಆಗ್ತಾ ಇರೋದಿಲ್ಲ. ಅಕ್ಕ ಹೇಳ್ತಾಳೆ, ಭಾಗ್ಯಮ್ಮ ತಾಯಿ ಹತ್ರ ಹೋಗೋಣ ಬಾ, ನಿನ್ನ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ, ನಿನಗೆ ಮದುವೆ ಆಗುತ್ತೆ ಅಂತ ಹೇಳಿಬಿಟ್ಟು ಅಕ್ಕ ಭಾಗ್ಯಮ್ಮ ತಾಯಿ ಹತ್ರ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಕರ್ಕೊಂಡು ಹೋದಾಗ ತಂಗಿ ಏನು ಮಾಡ್ತಾಳೆ, ತಂಗಿಗೆ ಬೇರೆ ಮದುವೆ ಆಗೋದು ಇಷ್ಟ ಇರೋದಿಲ್ಲ. ತನ್ನ ಅಕ್ಕನ ಗಂಡನೇ ತನ್ನ ಗಂಡನಾಗಬೇಕು ಅಂತ ಹೇಳಿಬಿಟ್ಟು ಅವಳು ಭಾಗ್ಯಮ್ಮ ತಾಯಿ ಹತ್ರ ವರವನ್ನು ಕೇಳ್ತಾಳೆ. ಆವಾಗ ಭಾಗ್ಯಮ್ಮ ತಾಯಿ ಏನು ಮಾಡ್ತಾಳೆ ಅಂದರೆ ಅವಳಿಗೆ ವರವನ್ನು ಕೊಡ್ತಾಳೆ. ವರ ಕೊಟ್ಟಾಗ ಸುಮಾರು ದಿನ ಕಳೆದ ನಂತರ ಅವಳಿಗೆ ಮತ್ತೆ ಗಂಡನ ನೋಡೋದಕ್ಕೆ ಶುರು ಮಾಡ್ತಾರೆ. ಆವಾಗ ಅವಳಿಗೆ ಸಿಟ್ಟತ್ತಿ ಏನು ಮಾಡ್ತಾಳೆ, ಭಾಗ್ಯಮ್ಮ ತಾಯಿಗೆ ಸವಾಲಾಗ್ತಾಳೆ. ನಿಜವಾಗ್ಲೂ ನಿನ್ನ ತಾಯಿ ಇರೋದೇ ಆದರೆ ನನ್ನ ಅಕ್ಕ ಆದಷ್ಟು ಬೇಗ ಸಾಯಲಿ, ಅಕ್ಕನ ಗಂಡ ನನ್ನ ಗಂಡನಾಗಲಿ ಅಂತ ಹೇಳಿಬಿಟ್ಟು ತಾಯಿ ಹತ್ರ ವರವನ್ನು ಕೇಳ್ತಾಳೆ. ನೋಡಿ, ಇದು ಬಂದು ಹೊರಗಡೆ ಇರುವಂಥ ಭಾಗ್ಯಮ್ಮ ತಾಯಿಯ ಒಂದು ರೂಪ. ಕಂಬದ ಮುಂದೆ ತಾಯಿನ ಇಟ್ಟು ಪೂಜಿಸ್ತಾ ಇದ್ದಾರೆ. ಆದರೆ ಇದು ಮುಖ್ಯವಾದಂಥದ್ದಲ್ಲ, ಇನ್ನು ಒಳಗಡೆ ಗರ್ಭಗುಡಿಯಲ್ಲಿ ಮುಖ್ಯವಾದಂಥ ದೇವರು ಇರೋದು. ನೋಡಿ, ಇಲ್ಲಿ ಹರಕೆ ಹೊತ್ಕೊಂಡು ಎಲ್ಲ ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ. ನೋಡಿ, ಇದು ದೇವಸ್ಥಾನದ ಸುತ್ತಲಿನ ಆವರಣ. ಸರಿ, ಇವಾಗ ಮತ್ತೆ ಕಥೆನ ಮುಂದುವರ್ಸೋಣ. ಆವಾಗ ತಾಯಿಗೆ ಸವಾಲು ಹಾಕಿದಾಗ ತಾಯಿ ವರ ಕೊಡ್ತಾಳೆ. ವರ ಕೊಟ್ಟಾದ ನಂತರ ಕೆಲವು ದಿನಗಳ ನಂತರ ಏನಾಗುತ್ತೆ, ಅಕ್ಕ ತೀರ್ಕೊತಾಳೆ. ನೋಡಿ, ಇದು ಬಂದು ಹರಕೆಯ ಕಲ್ಲು ಅಂತ. ನಾವು ಮನಸ್ಸಿನಲ್ಲಿ ಏನು ಅಂದ್ಕೊತೀವೋ ಅದನ್ನು ಅಂದ್ಕೊಂಡು ಈ ಕಲ್ಲು ಎತ್ತಿದಾಗ ನಮ್ಮ ಹರಕೆ ಈಡೇರುತ್ತೆ ಅನ್ನುವಾಗ ಈ ಕಲ್ಲು ಸಲೀಸಾಗಿ ನಮ್ಮ ಕೈಗೆ ಎತ್ತುತ್ತೆ. ಇಲ್ಲಾಂದರೆ ಆ ಕಲ್ಲು ಎತ್ತೋದಿಲ್ಲ, ತುಂಬ ಭಾರ ಇದೆ. ನಾನು ಕೂಡ ಏನೋ ಕೇಳಿಕೊಂಡು ಈ ಕಲ್ಲನ್ನು ಎತ್ತಿದ್ದೀನಿ, ನೋಡೋಣ, ನನ್ನ ಇಷ್ಟಾರ್ಥ ನೆರವೇರಿದ ಮೇಲೆ ನಾನು ನಿಮಗೆ ಆ ವಿಷಯನ ತಿಳಿಸ್ತೀನಿ. ಸರಿ, ಎಲ್ಲಿವರೆಗೂ ಬಂದ್ವಿ ಕತೆ? ಅವರ ಅಕ್ಕ ಕೆಲವು ದಿನಗಳ ನಂತರ ತೀರ್ಕೊತಾಳೆ. ತೀರ್ಕೊಂಡ ನಂತರ ಅಕ್ಕನ ಗಂಡ ಅವಳ ಗಂಡನ ಆಗ್ತಾನೆ. ಆದಮೇಲೆ ಸರಿ, ಭಾಗ್ಯಮ್ಮ ತಾಯಿ ನನ್ನ ಇಷ್ಟಾರ್ಥ ನೆರವೇರಿಸಿದ್ಲು, ಆಕೆಯ ಹರಕೆನ ನಾನು ತೀರಿಸ್ಬೇಕು ಅಂತ ಹೇಳಿಬಿಟ್ಟು ಏನು ಮಾಡ್ತಾಳೆ, ಭಾಗ್ಯಮ್ಮ ತಾಯಿ ಹತ್ರ ಬರ್ತಾಳೆ. ನೋಡಿ, ಇದು ತಾಯಿಯ ಪಲ್ಲಕ್ಕಿ ಇದು. ಆ ತಾಯಿ ಹತ್ರ ಬಂದುಬಿಟ್ಟು ಅವಳು ಎಲ್ಲ ರೆಡಿ ಆಗ್ತಾಳೆ. ಅಂದರೆ ಅಲಂಕಾರನ ಮಾಡ್ಕೊತಾಳೆ. ಭಾಗ್ಯಮ್ಮ ತಾಯಿ ಥರ ಎಲ್ಲರೂ ಅಲಂಕಾರ ಮಾಡ್ತಾರೆ. ಅಲಂಕಾರವನ್ನು ಮಾಡಿಬಿಟ್ಟು ಅವಳಿಗೆ ಚಿಡಿ ಆಡೋದಕ್ಕೆ ರೆಡಿ ಮಾಡ್ತಾರೆ. ಚಿಡಿ ಆಡೋದಕ್ಕೆ ರೆಡಿ ಮಾಡಿದಾಗ ಆಕೆಗೆ ಭಸ್ಮವನ್ನು ಹಚ್ಚಿಬಿಟ್ಟು ಕೊಕ್ಕಿ ಚುಚ್ಚಕ್ಕೆ ಹೋದಾಗ ಏನಾಗುತ್ತೆ, ಆ ಕೊಕ್ಕಿ ಅವಳಿಗೆ ಚುಚ್ಕೊಳ್ಳೋದಿಲ್ಲ. ಯಾಕೆ ಕೊಕ್ಕಿ ಚುಚ್ಚುತ್ತಾ ಇಲ್ಲ, ನೀನೇನೋ ಸುಳ್ಳು ಹೇಳ್ತಾ ಇದೀಯಾ, ನಿಜ ಒಪ್ಕೋಬೇಕಿಲ್ಲಿ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿನ ವಿಶೇಷತೆ ಇದು ಏನು ಅಂದರೆ, ನಾವು ಏನೇ ಹರಕೆ ಮಾಡ್ಕೊಂಡಿದ್ರು ಕೂಡ ಅದನ್ನು ನಾವಲ್ಲಿ ನಿಜವನ್ನೇ ಹೇಳಬೇಕು.
ಇಂಥ ಹರಕೆ ಮಾಡ್ಕೊಂಡಿದ್ವಿ, ಇದನ್ನು ತೀರ್ಸೋದಕ್ಕೋಸ್ಕರ ಬಂದಿದ್ದೀವಿ ಅಂತ. ಆ ನಿಜವನ್ನು ಹೇಳಿದಾಗ ಮಾತ್ರ ಆ ಕೊಕ್ಕಿ ಅವರ ಬೆನ್ನಿಗೆ ಚುಚ್ಚುತ್ತೆ. ಸರಿ, ಕೊನೆಗೆ ಅವಳು ಏನು ಮಾಡ್ತಾಳೆ, ನಾನು ಒಬ್ರಿಗೆ ಮಾತ್ರ ನಾನು ಹರಕೆನ ಹೇಳ್ತೀನಿ ಅಂತ ಹೇಳಿಬಿಟ್ಟು ಒಬ್ಬರ ಹತ್ರ ಮಾತ್ರ ಆ ಹರಕೆನ ಹೇಳ್ಕೊತಾಳೆ. ಆವಾಗ ಆ ಕೊಕ್ಕಿ ಅವಳ ಬೆನ್ನಿಗೆ ಚುಚ್ಚುತ್ತೆ. ಚುಚ್ಚಿದಾಗ ಅವಳು ಚಿಡಿಯನ್ನು ಆಡ್ತಾಳೆ, ಅವಳು ಹರಕೆ ತೀರಿಸ್ತಾಳೆ. ಹರಕೆ ತೀರಿಸಿ ಕೆಳಗಿಳಿದ ನಂತರ ಅವಳ ಗಂಡನಿಗೆ ಆ ವಿಷಯ ಗೊತ್ತಾಗುತ್ತೆ. ಗೊತ್ತಾಗ್ಬಿಟ್ಟು ಒಡ ಹುಟ್ಟಿದ ಅಕ್ಕನೇ ಸಾಯಲಿ, ಅಕ್ಕನ ಗಂಡ ತನ್ನ ಗಂಡನಾಗಬೇಕು ಅಂತ ವರ ಕೇಳಿರುವಂಥ ನೀನು ಎಂಥ ಹೆಣ್ಣು, ನಿನ್ನಂಥವಳನ್ನ ನಾನು ಹೆಂಡತಿಯಾಗಿ ಸ್ವೀಕಾರ ಮಾಡಬೇಕಾ, ಸಾಧ್ಯನೇ ಇಲ್ಲ ಅಂತ ಹೇಳಿಬಿಟ್ಟು ಗಂಡ ಅವಳನ್ನು ಬಿಟ್ಟು ಹೊರಟೋಗ್ತಾನೆ. ಅವಳು ತಾಯಿಯ ಸಿಟ್ಟಿಗೆ ಗುರಿಯಾಗ್ಬಿಟ್ಟು ಅವಳು ಎಷ್ಟೇ ಪಶ್ಚಾತ್ತಾಪ ಪಟ್ಟರೂ ಕೂಡ ತಾಯಿ ಅವಳಿಗೆ ಶಿಕ್ಷೆಯನ್ನು ಕೊಡ್ತಾಳೆ. ಅಲ್ಲೇ ಅವಳು ವಾಂತಿಯನ್ನು ಮಾಡಿಕೊಂಡು ಸಾವನ್ನಪ್ತಾಳೆ. ಇದಿಷ್ಟು ಇದು ಒಂದು ಕತೆ ಫ್ರೆಂಡ್ಸ್. ನೋಡಿ, ಇದು ತಾಯಿಯ ಪಾದ. ನೋಡಿ, ಭಾಗ್ಯವಂತೆ ತಾಯಿ ಇವಾಗ ಎಲ್ಲಿ ನೆಲೆಸಿರೋವಂಥದ್ದು ಕಂಬದ ರೂಪದಲ್ಲಿ. ನೋಡಿ, ಇಲ್ಲಿ ಪೂಜಿಸ್ತಾ ಇದ್ದಾರೆ. ಮೊದಲಿಗೆ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಡಲಿಲ್ಲ ಪೊಲೀಸ್ ಸಿಬ್ಬಂದಿಯವರು. ಆಮೇಲೆ ನಾನು ಈ ಥರ ನನ್ನದೊಂದು ಚಾನಲ್ ಇದೆ ಸರ್, ಅದಕ್ಕೆ ಹಾಕಬೇಕು, ದಯವಿಟ್ಟು ಪರ್ಮಿಷನ್ ಕೊಡಿ ಅಂತ ಕೇಳಿದಾಗ ಅವರು ನನ್ನ ಚಾನಲ್ನ ನೋಡಿದ ಮೇಲೆ ಅವರು ಪರ್ಮಿಷನ್ ಕೊಟ್ಟರು. ಒಳಗೆ ಕರೆದ್ರು. ಸರಿ, ನೀವೇ ವಿಡಿಯೋ ಮಾಡ್ಕೊಂಡು ಕೊಡಿ ಅಂತಂದೆ. ಆಮೇಲೆ ಅವರೇ ಸ್ವಲ್ಪ ವಿಡಿಯೋ ಮಾಡಿದ್ರು. ನಂತರ ನೀವೇ ಅಮ್ಮನ ಹತ್ರ ಹೋಗಿ ವಿಡಿಯೋ ತೊಗೊಳ್ಳಿ ಅಮ್ಮ ಅಂತಂದಾಗ ನೋಡಿ ಎಷ್ಟು ಹತ್ತಿರದಿಂದ ತಾಯಿಯ ದರ್ಶನವನ್ನು ಮಾಡಿದೆ ನಾನು. ತುಂಬ ಖುಷಿಯಾಯಿತು, ಕಣ್ತುಂಬ ತಾಯಿನ ನೋಡಿದೆ. ನೋಡಿಬಿಟ್ಟು ಮೊದಲಿಗೆ ನನಗೆ ಅವರು ಹೂವು, ಹಣ್ಣು, ಲಿಂಬೆಹಣ್ಣನ್ನು ಕೊಟ್ಟರು. ತೊಗೊಂಡು ಹೊರಗಡೆಗೆ ಬಂದೆ. ಅಮ್ಮನ ದರ್ಶನವನ್ನು ಚೆನ್ನಾಗಿ ಮಾಡಿ. ನೋಡಿ, ಇದೇ ಬಂದು ಚಿಡಿ ಆಡುವಂಥದ್ದು ಕಂಬ ಇರೋದು, ಬಂಡಿ ಥರ ಇರುತ್ತೆ. ನೋಡಿ, ಇದು ಶಿವರಾಜ್ ಕುಮಾರ್ ಅವರು ಅವರ ಒಂದು ಚಲನಚಿತ್ರದಲ್ಲಿ ಈ ಒಂದು ದೃಶ್ಯವನ್ನು ತೋರಿಸಿದ್ದಾರೆ, ಚಿಡಿ ಆಡೋದು, ದೇವರ ಕೊಟ್ಟ ತಂಗಿ ಅಂತ. ಈ ಒಂದು ದೃಶ್ಯವನ್ನು ನೀವು ಆ ಚಲನಚಿತ್ರದಲ್ಲಿ ನೋಡಬಹುದು. ಈಗ ಈ ಪದ್ಧತಿನ ನಿಲ್ಲಿಸಿದ್ದಾರೆ. ನೋಡಿ, ಇದು ಬಂದು ಹೊರಗಡೆಯ ಆವರಣ ಭಾಗ್ಯಂ ತಾಯಿ ದೇವಸ್ಥಾನದ. ಮೊದಲಿಗೆ ಹೋಗಿದ್ದು ಮೊದಲನೇ ಬಾಗಿಲು ಒಳಗಡೆ ಹೋಗುವಂಥದ್ದು. ಇದು ಬಂದು ಹೊರಗಡೆ ಆವರಣ ಇದು. ಇಲ್ಲೆಲ್ಲನೂ ಕೂಡ ನಾವು ದರ್ಶನವನ್ನು ಮಾಡಿಕೊಂಡು ಸುತ್ತಲೂ ಎಲ್ಲ ನೋಡಿಕೊಂಡು ಆಮೇಲೆ ನಮ್ಮ ಸೊಸೆನೂ ನಾನು ಇದು ಮಾಡಿದ್ವಲ್ಲ, ದಂಡ ನಮಸ್ಕಾರ ಹಾಕಿದ್ವಲ್ಲ ತಾಯಿಗೆ, ಆ ಕಾರಣದಿಂದ ನಮ್ಮ ಬೀಗರು ನಮಗೆ ಮಡ್ಲಕ್ಕಿಯನ್ನು ಕೊಟ್ಟರು. ನನ್ನ ಸೊಸೆಗೂ ನನಗೂ ಅಲ್ಲಿ ಮಡ್ಲಕ್ಕಿ ಎಲ್ಲ ತೊಗೊಂಡು ಹಾಗೆ ಅಲ್ಲೆಲ್ಲ ಊಟವನ್ನೆಲ್ಲ ಮಾಡಿಕೊಂಡು ಆಮೇಲೆ ಅಲ್ಲಿಂದ ನಾವು ಗಾಣಗಾಪುರದ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲಿ ಬಂದು ನೋಡೋಷ್ಟರಲ್ಲಿ ಅಲ್ಲಿ ಏನೋ ಜಾತ್ರೆ ಅಂತೆ. ಆ ಕಾರಣದಿಂದ ಅಲ್ಲಿ ಏನಾಯಿತು ಅಂತಂತಂದರೆ ನಮಗೆ ದರ್ಶನ ಆಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ನಾವು ಹೊರಗಡೆಯಿಂದನೇ ದೂರದಿಂದ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬಂದ್ವಿ. ಅಲ್ಲಿ ನನಗೆ ನೋಡಿ ಈ ಒಂದು ವಸ್ತು ಸಿಕ್ತು. ಇದು ಏನು ಅಂತ ನೀವು ಹೇಳಬೇಕು. ಇದು ತೆಂಗಿನಕಾಯಿ ಅಂತಲ್ಲ.
ಈ ಮುಂದಗಡೆಗೆ ಏನು ಚೂಪಾಗಿ ಕಾಣಿಸ್ತಾ ಇದೆಲ್ಲ, ಇದು ಎರಡು ಕಡೆನೂ ಇದೆ. ಇದರಲ್ಲಿ ಮೂರು ಕಣ್ಣುಗಳಂತೂ ಇಲ್ಲ. ಇದು ಲಕ್ಷ್ಮೀ ಫಲ ಅಂತ ಹೇಳಿ ನಾನು ಕೊಟ್ಟಿದ್ದಾರೆ. ನಿಮ್ಗೆ ಯಾರಿಗಾದರೂ ಇದ್ರ ಹೆಸರು ಗೊತ್ತಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಕಡೆಗೆ ಬಂದಾಗ ಖಂಡಿತವಾಗ್ಲೂ ಈ ತಾಯಿನ ದರ್ಶನವನ್ನು ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಈ ತಾಯಿಯ ಕೃಪೆ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಈ ತಾಯಿಯಿಂದ ಭಾಗ್ಯವನ್ನು ಸಿಗಲಿ ಅಂತ ಕೇಳ್ಕೊತ ಈ ನನ್ನ ಒಂದು ಪುಟ್ಟದಾದ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಮಸ್ಕಾರ.